ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಕೆನರಾ ಲೋಕಸಭಾ ಕ್ಷೇತ್ರಕ್ಕೆ ಅರಣ್ಯವಾಸಿಗಳೇ ನಿರ್ಣಾಯಕರು. ಚುನಾವಣೆಯಲ್ಲಿ ಅರಣ್ಯವಾಸಿಗಳ ಒಗ್ಗಟ್ಟನ್ನು ಪ್ರದರ್ಶಿಸಬೇಕು ಎಂದು ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯ ಅಧ್ಯಕ್ಷ ರವೀಂದ್ರ ನಾಯ್ಕ್ ಅವರು ಹೇಳಿದರು. ಅವರು ಇಂದು ಮಾರ್ಚ್ 12ರಂದು ಯಲ್ಲಾಪುರ ತಾಲೂಕಿನ ಕಿರುವತ್ತಿ ಗ್ರಾಮದಲ್ಲಿ ಅರಣ್ಯವಾಸಿಗಳೊಂದಿಗೆ ಮಾಸಿಕ ಭೇಟಿ ಕಾರ್ಯಕ್ರಮದಲ್ಲಿ ಮಾತನಾಡುತ್ತಾ ಮೇಲಿನಂತೆ ಹೇಳಿದರು. ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿ 7 ದಶಕಗಳಾದರೂ ಜಿಲ್ಲೆಯ ಅರಣ್ಯವಾಸಿಗಳ ಸಮಸ್ಯೆ ಬಗೆಹರಿಯದೇ ಇರುವುದು ವಿಷಾದಕರ. ಮುಂಬರುವ ಲೋಕಸಭಾ ಚುನಾವಣೆಯ ಫಲಿತಾಂಶದಲ್ಲಿ ಅರಣ್ಯವಾಸಿಗಳು ನಿರ್ಣಾಯಕ ಪಾತ್ರ ವಹಿಸುವುದು ಅನಿವಾರ್ಯವಾಗಿದೆ ಎಂದು ಅವರು ತಿಳಿಸಿದರು. 3 ದಶಕದಿಂದ ಸಾಂಘಿಕ ಸಂಘಟನೆಯ ಮತ್ತು ಕಾನೂನಾತ್ಮಕ ಹೋರಾಟಗಳ ಮೂಲಕ ಅರಣ್ಯವಾಸಿಗಳ ಪರ ಹೋರಾಟಗಾರರ ವೇದಿಕೆಯು ಧ್ವನಿಯಾಗಿ ಇರುವುದು ಇತಿಹಾಸವಾಗಿದೆ. ಸಭೆಯಲ್ಲಿ ತಾಲೂಕು ಅಧ್ಯಕ್ಷ ಭೀಮ್ಸಿ ವಾಲ್ಮೀಕಿ ಅಧ್ಯಕ್ಷತೆ ವಹಿಸಿದ್ದರು. ಪ್ರಕಾಶ್ ಮಿರಾಶಿ, ಹಬೀಬ್ ಎ ನದಾಫ್, ಲಲಿತಾ ನಾಯ್ಕ್, ಬೋಲೇದ್ ಫಿರ್ಸಾಬ್, ಲಕ್ಷ್ಮಣ್ ಹೊಸಳ್ಳಿ ಮುಂತಾದವರು ಸಭೆಯನ್ನುದ್ದೇಶಿಸಿ ಮಾತನಾಡಿದರು. ಥಾಮಸ್ ಕಲ್ಗಟ್ಕಿ, ಸಾಯ್ಬಿ ಫಿರಾ, ಲಾಲ್ಬಿ ವಾಣಿ, ಜುಬೇದ್ ನದಾಫ್, ಸೀತಾ ಶ್ರೀಕಾಂತ್ ಮಿರಾಶಿ, ಸಾವಕ್ಕ ಸೋಮಲಿಂಗ ಹರಿಜನ್, ಲೀಲಾ ಬಾಳ ಸುಮ್ಮಪುರ್ಕರ್, ಕುಸುಮ ರಾಜೀವ್ ನಾಯ್ಕ್ ಮುಂತಾದವರು ಉಪಸ್ಥಿತರಿದ್ದರು. ಕೆನರಾ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯ ಉತ್ತರ ಕನ್ನಡ ಜಿಲ್ಲೆಯಲ್ಲಿ 85,000 ಅರಣ್ಯವಾಸಿ ಕುಟುಂಬಗಳಿದ್ದು, ಬೆಳಗಾವಿ ಜಿಲ್ಲೆಯ ಕ್ಷೇತ್ರ ವ್ಯಾಪ್ತಿಯ ಕಿತ್ತೂರು ಮತ್ತು ಖಾನಾಪುರ ತಾಲೂಕಿನಲ್ಲಿ ಸುಮಾರು 15,000 ಅರಣ್ಯವಾಸಿ ಕುಟುಂಬಗಳಿವೆ. ಒಟ್ಟು ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ 1 ಲಕ್ಷ ಅರಣ್ಯವಾಸಿ ಕುಟುಂಬಗಳು ಚುನಾವಣೆಯ ಫಲಿತಾಂಶದಲ್ಲಿ ನಿರ್ಣಾಯಕರಾಗಿರುವರೆಂದು ರವೀಂದ್ರ ನಾಯ್ಕ್ ಅವರು ಹೇಳಿದರು.